ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಗಂಡ ಬೇರುಂಡ ವಶೀಕರಣ ತಂತ್ರದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇಷ್ಟಪಟ್ಟಂಥ ವ್ಯಕ್ತಿಗಳು ಮನಪರಿವರ್ತನೆ ಆಗಬೇಕಂದ್ರೆ ಈ ಬಲಿಷ್ಠ ತಂತ್ರ ಸಾಧನದ ವಿಧಾನ ನೀವು ಮಾಡಿ ನೋಡಿ. ನಿಮ್ಮಿಂದ ದೂರ ಆದಂಥ ವ್ಯಕ್ತಿಗಳು, ರಕ್ತ ಸಂಬಂಧಿಕರು ಹಾಗೂ ಮಕ್ಕಳು, ತಂದೆ ತಾಯಿ, ಗಂಡ ಹೆಂಡತಿ ಕೆಲವೊಂದು ಒತ್ತಡದ ಪರಿಸ್ಥಿತಿಯಲ್ಲಿ ದೂರ ಆಗಿದ್ದರೆ, ಅವರು ಒಂದಾಗಲು ಮನಸ್ಸಿದ್ರೂ ಕೂಡ ಅವರ ಸ್ವಾಭಿಮಾನ ಅಥವಾ ಅಹಂಕಾರ ಅಡ್ಡಗೋಡೆಯಾಗಿ ನಿಂತಿದ್ದರೆ ಅಂಥವರ ಮನಪರಿವರ್ತನೆಯಾಗಿ ನಿಮ್ಮಂತೆ ಸೆಳೆಯಲು ಒಂದು ಪ್ರಯೋಗ ಮಾಡಿ ನೋಡಿ. ತಂತ್ರಶಾಸ್ತ್ರದಲ್ಲಿ ಗಂಡ ಭೇರುಂಡ ವಶೀಕರಣ ತಂತ್ರ ಪ್ರಯೋಗ ಮಾಡಿದರೆ ನಿಮ್ಮಂತೆಯೇ ಮನಪರಿವರ್ತನೆಯಾಗಿ ವಶ ಆಗ್ತಾರೆ. ಮೊದಲಿಗೆ ಭಾನುವಾರದ ದಿನ ರಾಹುಕಾಲದಲ್ಲಿ ಒಂದು ಬಿಳಿಯ ಬಟ್ಟೆ ತಗೊಳ್ಳಿ. ಆ ಬಿಳಿಯ ಬಟ್ಟೆ ಮೇಲೆ ಒಂದು ಚೆನ್ನಾಗಿರುವಂತಹ ಲಿಂಬೆ ಹಣ್ಣಿನ ತಗೊಂಡು ಆ ಲಿಂಬೆ ಹಣ್ಣಿನ ಮೇಲೆ ಗಂಡ ಬೇರುಂಡ ಅಂತ ನೀವು ಬರಿಬೇಕಾಗುತ್ತೆ. ಅಷ್ಟೇ, ಗಂಡ ಬೇರುಂಡ ಅಂತ ಬರೆದು ಅದರ ಕಡೆಗೆ ನಿಮ್ಮಿಂದ ದೂರ ಆದಂಥ ವ್ಯಕ್ತಿಯ ಹೆಸರನ್ನು ನೀವು ಬರಿಬೇಕಾಗ್ತದೆ. ಅದು ಯಾರೇ ಸಂಬಂಧಿಕರಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ತಾಯಿ ಆಗಿರ್ಬೋದು ಅಥವಾ ಗಂಡ ಆಗಿರ್ಬೋದು, ಯಾರದೇ ಸಂಬಂಧದಲ್ಲಿರುವಂಥ ವ್ಯಕ್ತಿಯ ಹೆಸರು ನಿಮ್ಮಿಂದ ಮನಸ್ತಾಪ ಬಂದು ದೂರ ಆಗಿದ್ರೆ ಆ ವ್ಯಕ್ತಿಯ ಹೆಸರು ಬರೆದಿ ಗಂಡ ಬೇರುಂಡ ಅಂತ ಬರೆದು ಅದರ ಕೆಳಗೆ ಆ ವ್ಯಕ್ತಿಯ ಹೆಸರು ಬರೆದು ಆ ಒಂದು ಬಿಳಿಯ ಬಟ್ಟೆ ಮೇಲೆ ಆ ಒಂದು ಲಿಂಬೆಹಣ್ಣನ್ನು ಇಟ್ಟು ತದನಂತರ ನೀವು ಮಂತ್ರಾಕ್ಷತೆ ಮಾಡಿಕೊಳ್ಳಿ. ಕುಂಕುಮ ಜೊತೆ ನೀವು ಅಕ್ಕಿನ ಸೇರಿಸಿ ಮಂತ್ರಾಕ್ಷತೆನ ಅದರ ಮೇಲೆ ಹಾಕಿ ಆ ಬಿಳಿಯ ಬಟ್ಟೆಯನ್ನು ಗಂಟು ಕಟ್ಟಿ, ಆ ಲಿಂಬೆಹಣ್ಣು ಮತ್ತು ಮಂತ್ರಾಕ್ಷತೆ ಗಂಟು ಕಟ್ಟಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ಪ್ರತಿದಿನ ಪೂಜೆ ಮಾಡಿ ನೋಡಿ. ದಿನ ಕಳೆದಂತೆ ಮನಪರಿವರ್ತನೆಯಾಗಿ ಸಾತ್ವಿಕ ಮನೋಭಾವನೆಯಿಂದ ನಿಮ್ಮಂತೆ ವಶ ಆಗ್ತಾರೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಗಳು ಹಾಗೂ ಕುಟುಂಬಸ್ಥರು. ಒಮ್ಮೆ ಪ್ರಯತ್ನ ಮಾಡಿ, ಯಾವ ಖರ್ಚಿಲ್ಲದೆ ಮಾಡುವಂತಹ ವಶೀಕರಣ ಸಾತ್ವಿಕ ಪ್ರಯೋಗ ಆಗಿರುತ್ತದೆ. ನಮಸ್ಕಾರ ವೀಕ್ಷಕರೇ.